ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ನೀವು ಕಾವ್ಯ ಮನೆಯಿಂದ ಫ್ಯಾಮಿಲಿ ಬಂದಿದೆ. ಬಟ್ ಪ್ರೋಮೋ ಯಾಕೋ ತುಂಬ ಲೇಟ್ ಆಯಿತು. ಸೊ ನಾರ್ಮಲಿ 2:30 3 ಗಂಟೆಗೆ ಅಪ್ಲೋಡ್ ಮಾಡ್ತಾಯಿದ್ದಾರೆ, ಬಟ್ ಇದು ಆಲ್ಮೋಸ್ಟ್ 4:45 ಆಗಿದೆ. ಸೊ ಅವಾಗ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಕಾವ್ಯ ಮನೆಯಿಂದ ಅವರ ಫ್ಯಾಮಿಲಿ ಬಂದಿದೆ, ಅವ್ರ ತಾಯಿ ಮತ್ತು ಅವ್ರ ತಮ್ಮ ಬಂದಿರುವಂಥದ್ದು. ಆ್ಯಂಡ್ ನೋಡ್ತಾ ಇದ್ರೆ ಆಲ್ರೆಡಿ ಒಂದು ರೂಲ್ಸ್ ಕೂಡ ಬ್ರೇಕ್, ಒಂದಲ್ಲ ಅದು ರೂಲ್ಸ್ ಬ್ರೇಕ್ ಆಗಿದೆ. ಎಷ್ಟು ಸರಿಯಾಗಿದೆ ಅಂತ ನಿಮ್ಗೆ ಆಲ್ರೆಡಿ ಹೇಳ್ತೀನಿ, ಮುಂದೆ ಹೇಳ್ತೀನಿ ನಾನು. ಆ್ಯಂಡ್ ತುಂಬ ಒಂದು ಸ್ವಲ್ಪ ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಯಾಕಂತಂದರೆ ಹೊರಗಡೆ ಇರೋ ವಿಷಯ ಅಷ್ಟು ಓಪನ್ ಅಪ್ ಆಗಿ ಕೆಲವೊಂದನ್ನು ಹೇಳೋ ಹಾಗಿಲ್ಲ. ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಆಗಿದೆ, ಅದ್ರ ಬಗ್ಗೆ ಮಾತಾಡೋಣ ಏನಾಯಿತು ಅಂತ. ಆ್ಯಂಡ್ ಅಲ್ಲಿ ಎಂಟ್ರಿ ಆಗುತ್ತೆ. ಎಂಟ್ರಿ ಆದಮೇಲೆ ಕಾವ್ಯ ಅವರು ತಾಯಿ ಹತ್ರ ಹೋಗ್ತಾರೆ. ಅದಾದಮೇಲೆ ಅವರು ತಮ್ಮ ಬಂದಿರ್ತಾರೆ ಬೆಡ್ರೂಮಲ್ಲಿ, ತಮ್ಮನ ಹತ್ರ ಹೋಗಿ ಮಾತಾಡಿಸ್ತಾರೆ. ಆ್ಯಂಡ್ ಅದಾದಮೇಲೆ ಅಲ್ಲಿ ಗಿಲ್ಲಿ ಕೂಡ ನೋಡ್ತಾ ಇದ್ದಾರೆ ನೀವು, ಅವ್ರ ತಮ್ಮನಿಂದೆ ಕಾರ್ತೀಕ್ ಅಂತ ಏನೋ ಹೋಗ್ತಾ ಇದ್ದಾರೆ. ಬಟ್ ಅವರು ಗಿಲ್ಲಿ ಥರನೇ ಫುಲ್ ಕೈಯೆಲ್ಲ ಹಿಂಗೆ ಕೂದಲೆಲ್ಲ ಮಾಡ್ಕೊಂಡು ಫುಲ್ ದೂರ ಓಡ್ತಿದ್ದಾರೆ. ನಮಗೆ ಡಚಕ್ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಿರೋವಂಥದ್ದು. ಅದಾದ್ಮೇಲೆ ಒಂದು ಶಾರ್ಟ್ ಬರುತ್ತೆ, ಅಲ್ಲಿ ಕಾವ್ಯ ತಮ್ಮ ಮತ್ತೆ ಅವ್ರ ತಾಯಿ ಕುತ್ಕೊಂಡು ಮಾತಾಡ್ತಿರ್ತಾರೆ. ಆ ಟೈಮಲ್ಲಿ ಕೆಲವೊಂದು ನಾಮಿನೇಷನ್ ಬಗ್ಗೆ ಎಲ್ಲ ಮಾತಾಡ್ತಾರೆ ಅವ್ರ ತಮ್ಮ. ಸೊ ಅದು ಇಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು. ಅದೇ ಹೊರಗಡೆಗೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಬಟ್ ಎಲ್ಲರೂ ಕೆಲವರೆಲ್ಲ ನಿಂದು ಗಿಲ್ಲಿ ಫ್ರೆಂಡ್ಶಿಪ್ ಸಖತ್ತಾಗಿ ಹೋಗ್ತಾ ಇತ್ತು ಸ್ಟಾರ್ಟಿಂಗಲ್ಲಿ, ಬಟ್ ನೀನು ಯಾಕೆ ಅವ್ರಿಗೆ ನಾಮಿನೇಷನ್ ಅವ್ರ ಹೆಸರು ತಗೊಂತೀಯ ಅನ್ನೋವಂಥದ್ದು ಮಾತಾಡಿದ್ದಾರೆ. ಜೊತೆಗೆ ಸೊ ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅಂತ ಅಂತಿರುವಂಥದ್ದು ಯಾರು ಅಂತಂದಾಗ ಅವ್ರ ತಾಯಿ ಹೇಳ್ತಾರೆ, ಸೊ ನಿನಗೆ ಆಗದೆ ಇರೋರು ಅಂತ ಹೇಳ್ತಾರೆ. ಸೊ ಈ ಥರದೊಂದು ಕೆಲವೊಂದು ವಿಚಾರಗಳೇನಂತಂದರೆ ಅಲ್ಲಿ ಬಿಗ್ ಬಾಸ್ ಮೂಲ ನಿಯಮಕ್ಕೆ ಒಂದು ರೀತಿಯಲ್ಲಿ ಬ್ರೇಕ್ ಮಾಡ್ದಂಗೆ ಆಗುತ್ತೆ. ಅಂದರೆ ಹೊರಗಡೆಯಿಂದನೇ ಆಲ್ರೆಡಿ ಕಳಿಸಿರ್ತಾರೆ ಅವರಿಗೆ ಕೆಲವು ವಿಚಾರದ ಬಗ್ಗೆ, ಒಳಗಡೆ ಆಗಿರೋವಂಥದ್ದು ಅದರಾಗಿರ್ಬೋದು, ಹೊರಗಡೆ ನಡೀತಿರೋವಂಥದ್ದು ತುಂಬ ಅಂದರೆ ತುಂಬ ಅಷ್ಟೊಂದು ಓಪನ್ ಅಪ್ ಆಗಿ ಹೇಳೋ ಹಾಗಿಲ್ಲ. ಅಂದರೆ ಚೆನ್ನಾಗಿ ಆಡ್ತಿದೆ, ಚೆನ್ನಾಗಿ ಆಡ್ತಿಲ್ಲ, ಇನ್ನು ಕೆಲವೊಂದು ಹೇಳ್ಬೋದು, ಬಿಟ್ಟರೆ ಕಂಟೆಸ್ಟೆಂಟ್ಗಳ ಬಗ್ಗೆ ಹೀಗೆ ಹೋಗ್ತಿದೆ ಹೀಗೆ ಹೋಗ್ತಿದೆ ಅಂತ ಅಷ್ಟು ಒಂದು ಓಪನ್ ಅಪ್ ಆಗಿ ಹೇಳೋ ಹಾಗಿಲ್ಲ. ಓಕೆ, ಸೊ ಆ ಒಂದು ನಿಯಮ ಒಂದು ಸರಿ ಅಲ್ಲ, ಪದೇ ಪದೇ ಒಂದು ಎರಡು ಸಾರಿ ಆ ಥರದ್ದು ನಿಯಮಗಳು ಅಂದರೆ ಬ್ರೇಕ್ ಮಾಡಿದಾರಂತೆ. ಸೊ ಅದಾದಮೇಲೆ ಸೊ ಈ ಒಂದು ಡಿಸಿಷನ್ನ ತೊಗೊಂಡಿದ್ದಾರೆ ಬಿಗ್ ಬಾಸ್ ಅವರು. ಅಂದರೆ ಅವರನ್ನು ಆ ಒಂದು ಮುಖ್ಯ ದ್ವಾರದಿಂದ ಅದೇ ಒಂದು ಟೈಮಲ್ಲಿನೇ ಮೂಲ ನಿಯಮ ಬ್ರೇಕ್ ಮಾಡಿದ್ರಲ್ಲ, ಸೊ ಅದಕ್ಕೆ ಅಲ್ಲಿಂದ ಅವರು ಅವ್ರೇನು ತಮ್ಮ ಇದ್ದಾರೆ, ಕಾವ್ಯ ತಮ್ಮ ಮತ್ತು ಅವ್ರ ತಾಯಿನ ಸೊ ಆಚೆ ಕರ್ಕೊಂಡು ಬಂದಿದ್ದಾರೆ. ಕಾರಣ ಏನು ಅಂತಂದರೆ ಅದೇ ಮೂಲ ನಿಯಮ ಬಿಗ್ ಬಾಸ್ದು ಬ್ರೇಕ್ ಮಾಡಿರೋ ಒಂದು ಕಾರಣಕ್ಕೆ ಸೊ ಬಿಗ್ ಬಾಸ್ ಅವರು ಮುಖ್ಯ ದ್ವಾರದಿಂದ ಆಚೆ ಬನ್ನಿ ಅಂತ ಹೇಳ್ತಿದ್ದಾರೆ, ಅಷ್ಟೇ ಆಗಿರುವಂಥದ್ದು. ಬಟ್ ಅದೇ ಹೇಳುವಂಥದ್ದು ಏನಂತಂದರೆ ತುಂಬ ಗೇಮಲ್ಲಿ ವಿಚಾರಗಳಾಗಿರುವಂಥದ್ದು, ಆಟದಲ್ಲಿ ಆಗಿರುವಂಥದ್ದನ್ನು ಸ್ಪರ್ಧಿಗಳಲ್ಲಿ ನಾಮಿನೇಷನಲ್ಲಿ ಏನೇನಾಗಿದೆ ಅಷ್ಟೊಂದು ಹೇಳಬಾರ್ದಾಗಿತ್ತು. ಅಂದರೆ ಒಂಥರ ಈ ಪಾಲಿಶ್ಡಾಗಿ ಹೇಳುವಂಥದ್ದನ್ನು ಹೇಳಬೇಕು, ಜೊತೆಗೆ ಇಲ್ಲ ಅಂತಂದರೆ ಅಷ್ಟೊಂದು ಓಪನ್ ಅಪ್ ಆಗಿ ಹೇಳಬಾರ್ದು. ಮೇಲ್ಮೇಲೆಗೆ ತುಂಬ ಚೆನ್ನಾಗಿ ಆಡ್ತಿದ್ಯಾ, ಸೊ ಇನ್ನೊಂಚೂರು ಚೆನ್ನಾಗಿ ಆಡು, ಸೊ ಎಲ್ಲರ ಜೊತೆಗೆ ಬೇರೆ, ಸೊ ಈ ಥರದ ವಿಚಾರಗಳು ಹೇಳ್ಬೋದು. ಬಿಟ್ಟರೆ ಸೊ ಹೊರಗಡೆ ಅದು ಅದು ಆ ವಿಚಾರಕ್ಕೆ ನೆಗೆಟಿವ್ ಹೋಗ್ತಾ ಇದೆ, ಇದನ್ನು ಬೆಟರ್ ಮಾಡ್ಕೊ, ಅವ್ರ ಜೊತೆ ಸೇರು, ಸೊ ಈ ಥರ ಎಲ್ಲ ಹೇಳಬಾರ್ದು. ಅದಕ್ಕೋಸ್ಕರನೇ ಅದು ಅಲ್ಲಿ ಮೂಲ ನಿಯಮ ಬ್ರೇಕ್ ಅಂತ ಹೇಳ್ತಿದ್ದಾರೆ. ಆ ಒಂದು ವಿಚಾರಗಳ ನಾಮಿನೇಷನ್ ವಿಚಾರ ಅಂತ ಬಂದಾಗ ನೀನು ಯಾಕೆ ನಾಮಿನೇಟ್ ಮಾಡಿದೆ, ಸೊ ಚೆನ್ನಾಗಿ ಹೋಗ್ತಾಯಿತ್ತು ನಿಂದು ಅವ್ರದ್ದು ಇಬ್ಬರದು, ಸೊ ಆಗದೆ ಇರೋರು ಅನ್ನುವಂಥದ್ದು, ಇದೆಲ್ಲ ಕೆಲವೊಂದು ವಿಚಾರಗಳಂತಂದರೆ ಮೂಲ ನಿಯಮಗಳು ಬ್ರೇಕ್ ಮಾಡ್ದಂಗೆ ಆಗುತ್ತೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಕಾವ್ಯ ಅವರ ಒಂದು ಫ್ಯಾಮ್ಲಿನ ಸೊ ಬಿಗ್ ಬಾಸ್ ಅವರು ಆಚೆ ಕರೆದಿದ್ದಾರೆ. ಮತ್ತು ಒಳಗಡೆ ರೀ ಎಂಟ್ರಿ ನನ್ನ ಪ್ರಕಾರ ಕೊಡಲ್ಲ ಅಂದ್ಕೊತೀನಿ. ಯಾಕಂದರೆ ಒಂದು ಸಾರಿ ಮೇ ಬಿ ಅದು ಬಿಡ್ಬೋದಾಗಿತ್ತು, ಬಟ್ ಪದೇ ಪದೇ ಆ ಥರ ಬ್ರೇಕ್ ಆದಾಗ ಮತ್ತೆ ಒಳಗಡೆಗೆ ಕರ್ಸಲ್ಲ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ಆ್ಯಂಡ್ ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ಸೊ ಕಾವ್ಯ ಅವ್ರ ಫ್ಯಾಮಿಲಿ ಮಾಡಿರೋಂಥ ಸರಿ ಅಂತ ಅನ್ಸುತ್ತಾ ಅಥವಾ ಮಾಡಬಾರ್ದಾಗಿತ್ತು ಅಂತ ಅನ್ಸುತ್ತಾ? ಆ್ಯಂಡ್ ಇದರಿಂದ ಇವಾಗ ಕಾವ್ಯಗೆ ಏನಾದರೂ ಎಫೆಕ್ಟ್ ಆಗ್ಬೋದಾ ಅಂತ? Because ಅಲ್ಲಿ ಅವ್ರ ತಮ್ಮ ಹೇಳಿರೋ ಲೆಕ್ಕ ನೋಡಿದ್ರೆ ಸೊ ಗಿಲ್ಲಿಂದ ಕಾವ್ಯ ಅನ್ನೋದು ಕೂಡ ಹೊರಗಡೆ ಸ್ವಲ್ಪ ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಇರುತ್ತೆ. ನಾನು ಅನ್ಕೊಂಡಿದ್ದೆ ಈ ವಾರದಲ್ಲಿ ಯಾವುದು ಕೂಡ ನೆಗೆಟಿವ್ ಆಗಲ್ಲ ಹಾಗೆ ಹೇಗೆ ಅಂತ. ಬಟ್ ನನ್ನ ಪ್ರಕಾರ ಇವಾಗ ಕಾವ್ಯ ಅಂತ ಬಂದಾಗ ಮೇ ಬಿ ಎಲ್ಲೋ ಒಂಚೂರು ನೆಗೆಟಿವ್ ಆಗಬಹುದು ಅಂತ ಅನ್ಸುತ್ತೆ. ಬಟ್ ಅದು ಆಗದೇ ಇರಲಿ ಅಂತ ಕೇಳ್ಕೊತೀನಿ, because ಇನ್ನೇನು ಫಿನಾಲೆ ಹತ್ತತ್ರ ಬರೋವಂಥ ಚಾನ್ಸಸ್ ಇದೆ. ಸೊ ಆ ಒಂದು ಟೈಮಲ್ಲಿ ಸೊ ಈ ಥರದ್ದೊಂದು ಬೇಕಿರಲಿಲ್ಲ ಅಂತ ಅನ್ಸುತ್ತಪ್ಪ. ಓಕೆ, ಸೊ ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.